Welcome to Future Ready Education Institute's channel. ನೋಡಿ, ಇವತ್ತು ಜ್ವರ ಬರಲಿ ಕೆಮ್ಮು ಬರಲಿ ಪ್ರೈವೇಟ್ ಹಾಸ್ಪಿಟ್ಲಿಗೆ ಅಂತ ಹೋದ್ರೆ ಒಂದು ಸಾವಿರ ರೂಪಾಯಿ ಚಾರ್ಜಸ್ ಮಿನಿಮಮ್ ಹಾಗೆ ಆಗತ್ತೆ. ಮತ್ತೆ ಅವ್ರು ಕೊಡ್ತಕ್ಕಂತ ಎಲ್ಲಾ ಮೆಡಿಸಿನ್ಸ್ ಸೇರಿ ಎರಡು ಸಾವಿರ ರೂಪಾಯಿ ಆದ್ರೂ ಬೇಕೇ ಬೇಕು. ಹಳ್ಳಿಯಲ್ಲಿ ಕೂಡ ಪಟ್ಟಣ ಪ್ರದೇಶಕ್ಕೆ ಬಂದು ಹಳ್ಳಿ ಜನರು ಡಾಕ್ಟರ್ನ ಭೇಟಿ ಮಾಡಿ ಅವ್ರಿಗೆ ಫೀಸ್ ಅನ್ನ ಪೇ ಮಾಡಿ ತುಂಬಾ ಬಳಲ್ತಿದ್ದಾರೆ. ಜೊತೆಗೆ ಮೆಡಿಸಿನ್ ತಗೊಳ್ಳೋದು ಕೂಡ ಕಷ್ಟಪಟ್ಟು ಹೇಗೋ ತಗೊಳ್ಳೇಬೇಕಲ್ಲ ಅನ್ನೋದಕ್ಕೋಸ್ಕರ ತುಂಬಾ ಕಷ್ಟದಿಂದ ಜೀವನನ ಸಾಗಿಸ್ಕೊಂಡು ಹೋಗ್ತಿದೀವಿ. ಸೊ ಇಂತಹ ನಿಟ್ಟಿನಲ್ಲಿ ಭಾರತ ಸರ್ಕಾರ ESanjeevani ಒ ಪಿ ಡಿ ಅಂತ ಬಿಡುಗಡೆ ಮಾಡಿದೆ. ಇದು ಆನ್ಲೈನ್ ಪೋರ್ಟಲ್. ಇದರಲ್ಲಿ ಜನರು ಮನೆಯಲ್ಲೇ ಕೂತ್ಕೊಂಡು ನೇರವಾಗಿ ವೈದ್ಯರ ಸಲಹೆಯನ್ನ ಪಡೆಯಬಹುದು. ವಿಡಿಯೋ ಕಾಲ್ ಮುಖಾಂತರ ಮಾತನಾಡ್ಲಿಕ್ಕೂ ಕೂಡ ಇದರಿಂದ ಅವಕಾಶ ಇದೆ. ಇದನ್ನ ಹೇಗಪ್ಪ ಯೂಸ್ ಮಾಡೋದು, ಬಳಸ್ಕೊಳ್ಳೋದು ಅಂದ್ರೆ, ಮೊದಲನೇದಾಗಿ ಗೂಗಲ್ ಬ್ರೌಸರ್ ಅನ್ನ ಓಪನ್ ಮಾಡಿ, ESanjeevani ಪೋರ್ಟಲ್ ಅನ್ನ ಓಪನ್ ಮಾಡಿ, ESanjeevani ಮೇಲೆ ಕ್ಲಿಕ್ ಮಾಡಿ. ನೋಡಿ, ಇಲ್ಲಿ ಬಂದು ಪೇಷಂಟ್ ಟು ಡಾಕ್ಟರ್ ಟೆಲಿಮೆಡಿಸಿನ್ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಇಲ್ಲಿ ನೋಡಿ, ಪೇಷಂಟ್ ಆರ್ ಡಾಕ್ಟರ್ಸ್ ಅಂತ ಇದೆ. ಪೇಷಂಟ್ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ ಮೊಬೈಲ್ ನಂಬರ್ ನ ಅಲ್ಲಿ ಆಡ್ ಮಾಡ್ಬೇಕಾಗತ್ತೆ. ಸೊ ಆಡ್ ಮಾಡಿದ್ಮೇಲೆ ಒ ಟಿ ಪಿ ಹೋಗುತ್ತೆ. ಒ ಟಿ ಪಿ ಹಾಕಿದ ನಂತರ ನೀವು ಲಾಗಿನ್ ಆಗ್ತೀರಾ. ನೆಕ್ಸ್ಟ್ ಕನ್ಸಲ್ಟ್ ನೋ ಅಂತ ಬರುತ್ತೆ. ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಈ ಕೆಳಕಂಡ ದಾಖಲೆಗಳನ್ನ ನಮೂದಿಸಿ. ನಿಮ್ಮ ಮೆಡಿಕಲ್ ಕಂಪ್ಲೇಂಟ್ಸ್, ನಿಮ್ಮ ಹಿಸ್ಟ್ರಿ, ನಿಮ್ಮ ಹತ್ರ ಏನಾದ್ರೂ ಮೆಡಿಕಲ್ ದಾಖಲೆಗಳಿದ್ರೆ ಅದನ್ನ ಅಟ್ಯಾಚ್ ಕೂಡ ಮಾಡ್ಲಿಕ್ಕೆ ಅವಕಾಶ ಇದೆ. ಕ್ವಾರಿ ಅನ್ನೋ ಕಡೆ ನಿಮ್ಮ ಪ್ರಾಬ್ಲಮ್ ಅನ್ನ ಎಕ್ಸ್ಪ್ಲೇನ್ ಮಾಡಿ. ಕೆಳಗಡೆ ಕರ್ನಾಟಕದಲ್ಲಿ ಬರೋ ಮೆಡಿಕಲ್ ಕ್ಯಾಟಗರಿ ಇದೆ. E N T, gastrologist, entology, medicines, surgery, dermatologist ಇದೆ. ನಿಮ್ಗೆ ಯಾವುದು ಬೇಕೋ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಅದ್ರ ಕೆಳಗೆ ಡಾಕ್ಟರ್ಸ್ ಅಂತ ಇದೆ. ಡಾಕ್ಟರ್ಸ್ ಅಂತ ಟೈಪ್ ಮಾಡಿದಾಗ ಡಾಕ್ಟರ್ಸ್ ಹೆಸರು ಬರುತ್ತೆ. ಯಾವ ಡಾಕ್ಟರ್ಸ್ ಬೇಕು ಅವರನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಕೊನೆಯಲ್ಲಿ ಕನ್ಸಲ್ಟ್ ನೋ ಅಂತ ಇದೆ. ಕ್ಲಿಕ್ ಮಾಡಿದ್ರೆ ನಿಮ್ಗೆ ಆ ಡಾಕ್ಟರ್ಸ್ ಆನ್ಲೈನ್ ನಲ್ಲಿ ನೇರವಾಗಿ ಬರ್ತಾರೆ. ಅವರ ಜೊತೆ ನೀವು ವಿಡಿಯೋ ಕಾಲ್ ಮುಖಾಂತರ ಮಾತಾಡಿ ನಿಮಗೆ ಬೇಕಾದಂತಹ ವೈದ್ಯಕೀಯ ಸಲಹೆಯನ್ನ ಪಡೆದುಕೊಳ್ಳಲಿಕ್ಕೆ ಅವಕಾಶ ಇದೆ. ದಯವಿಟ್ಟು ಈ ವಿಡಿಯೋನ ನಿಮ್ಮೆಲ್ಲ ಫ್ರೆಂಡ್ಸ್ ಅಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ, thank you for watching.